ಹಾಂ, ಈಕೆ ಯಾರು? ಈಕಿ ನನ್ನ ಲವರ್ ಹಳೆ ಲವರ್ ಇರ್ಬೇಕು ಈಕಿ. ಯಾರಪ್ಪ ಆಕೆ? ನಿಮ್ಮ ಅಪ್ಪನ ಹಳೆ ಲವರ್ ಅದ. ಹಾಂ, ಯಾಕೋ ಈ ಕಡೆ ಹೊಂಟಾಳ ನೋಡಿದ್ಲ. ಬಿಟ್ಟು ಕಾಸ ಮೊದಲು ಎಂಥ ಚಂದ ಇದ್ದಳಾಕಿ ನಂಗೆ ಕೂಡ. ಈಗ ಬಿಟ್ಟು ಏನಿಲ್ಲ, ಚಲೋ ಗಂಡ ಬೇಕಂತ ಹೇಳಿ ನೌಕರಿ ಗಂಡನ ಮಾಡ್ಕೊಳಕ್ ಹೋಗಿ ಹೋಗ್ಯಾಳ. ಏನು ಮಾಡ್ತೀಪ್ಪ, ಹೋಗುನ್ ಬಾ, ನಾವು ತಾನ ಮಾತಾಡ್ಸಿದ್ರೆ ಮಾತಾಡ್ತೇನೆ, ಇಲ್ಲಿಕ್ಕಿರ್ ಸುಮ್ಮನೆ ಹೊಂಟ ಬಿಡೋಣ ಹಿಂಗೆ. ಹಾಂ, ಹೋಗುಣ.
ಮನಿ ಬಿಟ್ಟು ನಾಲ್ಕು ಕಿಲೋಮೀಟರ್ ನಡ್ಕೊಂತ ಬನ್ನಿ. ನನ್ ಗಂಡ ಅವ್ನ್ ಇಟ್ಕೊಂಡಿ ಇವ್ನ್ ಇಟ್ಕೊಂಡಿ ಹಂಗ್ ಮಾಡ್ತಿ ಹಿಂಗ್ ಮಾಡ್ತಿ ಅಂತಾನ. ಅವಂಗೇನ್ ನಿಯತ್ತ ಇದ್ರೂನು ಬೆಲೆನೇ ಗೊತ್ತಿಲ್ಲ ಅವ್ನ್ ನನಗ. ಎಷ್ಟ್ ತಾ ಕುಡುದ್ ನೋಡಿದ್ರ ಉಳ್ಯಾಡ್ತಾನ ಮನ್ಯಾಗ. ನಾ ಸುಮ್ನೆ ಇದೇನಂದ್ರು ನನ್ ಪಾಡಿಗ್ ನಾ ಇಟ್ಟು ಇದು ಉಳಿಯ ಕುಡ್ಸೆ ಕೊಡವಲ್ನಲ್ಲ ಅವಂಗ. ಹೆಂಗ್ ಹಂಗೂ ಅಂತಾನ ಹಿಂಗೂ ಅಂತಾನ, ಇಟ್ಕೊಂಡ ತೋರ್ಸ್ಬೇಕ ಅವಂಗ ನಾನು. ಅಯ್ಯ, ನನ್ ಹಳೆ ಲವರ್ ಕಂಡಂಗ್ ಕಾಣಕತ್ತಾನ ಅಲ್ಲಿ ಇವ. ಪಾಪು ಹಿಡ್ಕೊಂಡ ಸತ್ಯಕ್ ಬರಾಕತ್ತಾನ ಕೈಯಾಗ. ನೋಡಬೇಕ್ ತಡಿ, ಮಾತಾಡ್ಸ್ತಾನೇನಿಲ್ಲ ಅಂತ ಹೇಳಿ ಕ್ಯಾಸ್. ನೋಡಿದ್ರು ನೋಡ್ಲಂಗ್ ಹೆಂಗ್ ಹೊಂಟಾನ ನೋಡ್.
ನೋಡು, ನೋಡಿದ್ರು ನೋಡ್ಲಂಗೆ ಹೆಂಗೆ ಹೊಂಟಾಳ ನೋಡಕ್. ನಾವು ನೋಡಿ ಕಾಸು ಮಾತಾಡ್ಸ್ಬಿಡೋಣಲ್ಲ. ನಾವು ನೋಡಿ ಸರಿ ಅದು ಹಂಗೆ ಮಾಡ್ಬಾರ್ದು ಹಂಗೆ.
ನಾನ ನೋಡಿ ನಾನ ನೋಡಿ ಮಾತಾಡ್ಸ್ಬಿಡ್ಲಿ ನನ್ ಗಂಡು ಮೊದ್ಲ ಹೊಡಿತೈತಿ ಬಡಿತೈತಿ, ಇವ್ನ ಇಟ್ಕೊಂಡ್ ಬಿಟ್ರಿ ಹೆಂಗ್ ಇನ್ ಮೇಗಿಂದ. ನಾನ ಮಾತಾಡಸ್ತೇನ್ ತಡಿ. ಏನ್ ನಿಮ್ ಮಗಾನ ಇವ?
ಹಾಂ, ಇವ್ ನನ್ನ ಮಗ ನೋಡ್ರಿ ಒಂದ. ಈ ಕ ಹಾಂ, ಅಲ್ಲ, ಈ ಕಡೆ ಹೋಗಿದ್ದಿ?
ಚಂದ ಬಾಳ ಅದಾನ್ ಬಿಡು ನಿನ್ ಮಗ. ಈ ಕಡೆ ಗೊತ್ತಾ ಹಿಡ್ದೆ ನನ್ನ.
ಹಾಂ, ಅದ ಅಲ್ಲಿ ಅಟ್ ಗೊತ್ತೈತೆ ನಾನು ನನ್ನ ಮಗ.
ಮತ್ ನೋಡ್ರಿ ಸುಮ್ನ ಹೊಂಟಿಯಲ್ ಮತ್ತ.
ಇಲ್ಲ ಅಂದ್ರೆ ಇವನ್ ಕಡೆ ಲಕ್ಷ ಇಟ್ಟಿವ, ಬಾಯಾಗ ಇದನ್ನ ಬಾಟ್ಲಿ ಇಟ್ಕೊಂಡಿದ್ದ ಅದಕ್ಕೆ.
ಹೌದ, ಎದಕ್ ಕರ್ಕೊಂಡ್ ಬಂದಿ ಮಗಗಿತ್ತಾಗ? ಏನ್ ಹೆಂಡ್ತಿ ಹೊಡದ್ ಹೊರಗ್ ಹಾಕ್ಯಾಳ?
ಏ ಇಲ್ಲ, ನಂಗೆ ಏನು ಚಲೋ ಅದಳ ಹೆಂಡ್ತಿ ಅದು ಹೊಡ ಹೊರಗೆ ಹಾಕೊಂಡು ಇಬ್ಬರು ಕೂಡಿ ಹಿಂಗ ಹಂಗಾರ ಅಟ್ ವಾಕಿಂಗಿಗೆ ಹೋಗಿ ಬರೋಣ ಅಂತ ಹೇಳಿ ಕಾಸು ಹೊಂಟಿದ್ವಿ ಇಬ್ರು ಕೂಡ.
ಹ್ಮ್ ಹೌದನ? ಮತ್ತೇನ್ ಎಲ್ಲಾರು ಆರಾಮದಿರಿ?
ಹಾಂ, ಆರಾಮ. ನೀನು?
ನಮ್ದು ತ್ರಾಸ ಐತ್ ಬಿಡು, ಏನ್ ಕೇಳ್ತಿ.
ಏನು ನೌಕರಿಗೆ ಅದನ್ನ ಆಗಿದ್ದಿ, ಮತ್ತೇನು ತ್ರಾಸ ಇರೋದು ಏನು ಮಾಡಿತ್ತು ಇಲ್ಲೆಲ್ಲ ಏನು ತ್ರಾಸಿಲ್ಲ ಏನಿಲ್ಲ ಈಗ.
ಹ್ಮ್ ನೌಕ್ರಿ ಗಂಡ ಅಂತಂತ ಹೇಳಿ ಬಂಗಾರನ್ ಕಳ್ಕೊಂಡ್ ಕ್ಯಾಸ್ ಅದ್ರ ಬೆಲೆ ಅರ್ಗ ಅರಗೇನ್ ಬಂಗಾರ ಅಂತಂತ ಹೇಳಿ ತಿಳ್ಕೊಬೇಕಲ್ಲ. ಏನ್ ಗಾಡಿ ಬಿಟ್ಟು ಬಂದಿ ನಿನ್ ಮಗ ಗಾಡಿ ಬಂತಂತಾನ. ಬಾರಪ್ಪ ಇಲ್ಲಿ. ಹೇ ಬರ್ತಾನ ನಿನ್ ಮಗ, ಶಾನೆ ಅದಾನ.
ಏ ನಾವು ಅದು ಹಂಗೆ ಇಟ್ಟೇವ್ ನಾವು, ಯಾರು ಕರೆದ್ರು ಹೊಕ್ಕ ನಾವು.
ಹ್ಮ್ ಹೌದಾ?
ಹಾಂ, ಮತ್ತು ನೀನೇ ಹೇಳಿಲ್ಲ, ಮತ್ತು ನಾವ್ಯಾಕೆ ಹೇಳೋಣ ಹೇಳು?
ಮದ್ವಿಗೂ ಏನ್ ಕರಿಲೇ ಇಲ್ ಬಿಡ. ಹೇಳ್ಬೇಕು ಮತ್ತ, ಮೊದ್ಲಿಂದೆಲ್ಲಾ ಮರ್ತಿ ನೀನ್?
ಮೊದ್ಲಿಂದ ಹೆಂಗೆ ಮರ್ಯಾಕೆ ಬರ್ತೈತೆ ಅದನ್ನ ಮೊದಲು?
ಹಾ ಹ್ಮ್
ಯಾಕಂದ್ರೆ ನೀ ಹೇಳಿದ್ರ ಆತು ಬರಾಕ್ನು ಚಂದ, ಮತ್ತು ನಮಗೇನು ವಹಿವಾಟು ಇರಾಕೆ ನೀನು.
ಒಮ್ಮಾಕ್ಲೆ ಎತ್ಕೊಂಡ್ ಬಂದ ತೋರ್ಸಿದಿ ಬಿಡ.
ಹ್ಞೂ, ಅದಕ್ಕೆ ನೋಡಿಲ್ಲಟ್ರ ಬಂಗಾರ ಅಂತ ಗಂಡು ಮಗನ ಹಡ್ದು ಕೊಟ್ಟಾಳ ಹೆಂಡ್ತಿ.
ಹ್ಮ್
ಮತ್ತೆ ನಿನ್ನ ಅದಕ್ಕೆ ಹೇಳಿದ್ನಿ ನಾನು ಅವಾಗ, ಆಫರ್ ನೀನು ಕೂಡ ಚಲೋ ಇತ್ತ.
ಹ್ಮ್ ಚಲೋ ಐತಂದ್ರ ಈಗೆಲ್ಲಾ ಜೀವನಾ ಚಲೋ ಐತಲ್ಲಾ, ಚಲೋ ಆತ್ ಬಿಡ್.
ಹಾಂ ಹಾಂ, ನಿಂಗೆ?
ಯಾಕಡೆರ ಆರಾಮದಿಯಲ್ಲ? ನಮ್ದು ಏನ್ ಕೇಳ್ತಿ ಬಿಡು, ಬಂಗಾರದ ನೌಕರಿ ಮಾಡ್ತಾನಂತಂತ ಹೇಳಿ ಮಾಡ್ಕೊನಿ.
ಹಾಂ,
ಮೂರ್ ಹೊತ್ತು ಕುಡಿತೈತ ಅದ್ ಯಾವಾಗ್ ನೌಕರಿ ಮಾಡಾಕ್ ಹೋಗ್ಬೇಕ?
ಹಾಂ, ಹಂಗಾರ
ಮೂರ್ ಹೊತ್ತು ಕುಡುದ್ ಕುಡುದ್ ಬೈತೈತಿ, ಅವ್ನ್ ಇಟ್ಕೊಂಡಿ ಇವ್ನ್ ಇಟ್ಕೊಂಡಿ ಹಂಗ್ ಮಾಡ್ತಿ ಹಿಂಗ್ ಮಾಡ್ತಿ ಅಂತ ಹೇಳ್ತೈತಿ. ಎಂಟ್ ವರ್ಷ ಆತ್ ಮದ್ವೆಗೆ, ಒಂದ್ ಮಗಳರ ಒಂದ್ ಮಗಾರ ಬಾಳನ.
ಹ್ಞೂ ಹಾಂ, ಹಂಗಾರ ಇನ್ನೂ ಇದಾಗಿಲ್ಲ, ಹಂಗ ಸ್ಟಾರ್ಟ್ ಆಗಿಲ್ಲ ಗಾಡಿ.
ಗಾಡಿ ಸ್ಟಾರ್ಟ್ ಆಗೇತಿ, ಅದ್ ಕುಡುದ್ ನಿಷೇಧಾಗ ದಬ್ಬ ಮಕ್ಕೊಂಡ್ ಬಿಡ್ತೈತಿ ಬಂದ.
ಹಾಂ ಹಾಂ, ಅಂದ್ರೆ ಅವಂಗ ಅಲ್ಲೇ ನನ್ನ ಸುಸ್ತು ಆಗ್ಬಿಡ್ತೈತಿ.
ಹ್ಮ್
ಹಾಂ, ಫೋಟೋನಾ?
ಆತ್ ತಗೋ, ಒಂದಿಟ್ ಮಾತಾಡೋದೈತ್ ಬಿಟ್ ಬರ್ತೀಯ ಮಗನ್ ಮಗನ್ ಕರ್ಕೊಂಡ ಮಾತಾಡ್ತಿ, ಮತ್ ಎಲ್ಲಾ ಆದ್ ಕಲ್ಕೊಂಡಿತ್ ನೋಡು.
ಏ ಇಲ್ಲ ಇಲ್ಲ, ನಾನು ಬಿಟ್ಟು ಬರ್ತೀನಿ, ಇಲ್ಲೇ ಆಡ ಅಪ್ಪ ನೀನ.
ಹ್ಮ್ ಇಲ್ಲೇ ಆಟ ಆಡ ಅಪ್ಪಿನಿ, ನಿಮ್ಮ ಅಪ್ಪ ಬರ್ತಾನೀಗ. ನಿಮ್ಮ ನಿಮ್ಮಪ್ಪ ನೀನ್ ಕರ್ಕೊಂಡ್ ಹೋಗ್ತೇನ ಅನ್ನೋರಂಗ್ ಹೆಂಗ್ ನೋಡ್ತಾರ ನೋಡ ಅವ್ರ.
ನೀನು ಇಲ್ಲೇ ಇರ.
ನಿಮ್ಮ ಅವ್ವ ಅವ್ರ ಅವ್ವನ್ ಮುಂದ್ ಹೇಳಿ ನೋಡ್ ಮತ್ ಹೋಗಿ.
ಏ ಇಲ್ಲ, ಹಂಗೆ ಹೆಂಗೆ ಹಾಂ, ಅವಂಗೆಲ್ಲ ಏನು ಹೇಳೋದಿಲ್ಲ.
ಹ್ಮ್ ಅಲ್ಲೇ ಆಡ. ಹೇಳುದಿಲ್ಲನ.
ಹ್ಞೂ, ಮತ್ತೆ ಏನಂತ ಸಮಾಚಾರ ಏನು?
ಮತ್ತೇನು ಸಮಾಚಾರ ಇಲ್ಲ ನೋಡು, ಓಡಿ ಬಂದ ನಿನ್ ಮಗ ಮತ್ತ.
ಹಾಂ, ಅವ ಬಿಟ್ರ ಅಲ್ಲ, ಮೊದಲ ಎಂಥ ಚಂದ ಇದ್ದಿ, ಈಗಾರ ಏನಾಗೈತೆ ತಗೋ. ಈಗ ಮತ್ತು ಮೊದ್ಲಿಂದ ಹಂಗೆ ಚಾಲೂ ಮಾಡೋಣ.
ಚಾಲು ಮಾಡುನ್ ಹಂಗಲ್ಲ, ಮನ್ಯಾಗ ಗಂಡ ಚಲೋ ಇಲ್ಲ, ಬರೇ ಡ್ಯೂಟಿ ಹೊಕ್ಕನತತಿ. ಕೈಯಾಗಿನ್ ಬಳಿ ಪಳಿ ಎಲ್ಲಾ ಮಾರಿ, ಕಿವ್ಯಾನ ಕಿವ್ಯಾನ ಎಲ್ಲಾ ಮಾರಿ ಕೊಟ್ರುನು ಅದೇ ನೌಕ್ರಿ ಮಾಡ್ತತಿ, ಏನ್ ಮಾಡ್ತತಿ, ಕುಡುದು ಬರ್ತತಿ, ಸಾಕಟ್ ಹೊಡಿತೈತಿ ಹಂಗ.
ಅವನ ಕಡೆಯಿಂದ ಆದ್ರೆ ಕುಡ್ದು ನಿಷೇಧ ಬರ್ತದಂದ್ರೆ ಯಾವಾಗೂ ಆಗೋದಿಲ್ಲ. ಈಗ ನಾನು ಇದನ್ನ ಅದೀನಿ, ಮತ್ತೊಂದು ನಿನ್ಗೊಂದು.
ಬ್ಯಾಡ ಬ್ಯಾಡ, ನೀವಿಬ್ರು ಗಂಡ ಹೆಂಡತಿ ಚಂದಗ್ ಅದಿರಿ, ಬಂಗಾರದಂತ ಗಂಡ ಮಗ ಹುಟ್ಟ್ಯಾನ.
ಹಾಂ,
ನನ್ನ ಈ ಕೆಡ್ ನನ್ನ ಇಟ್ಕೊಂಡ್ ಕ್ಯಾಸ್ ಮತ್ ನಿನ್ ಸಂಸಾರ ಯಾಕ್ ಕೆಡಸ್ಕೊತಿ?
ಇಲ್ಲ, ನಿನ್ನ ಇಟ್ಕೋದು ಬ್ಯಾರೆ, ನನ್ನ ಅಕ್ಕಿಗೆ ಗೊತ್ತು ಮಾಡ್ಲಂಗೆ ಇಟ್ಕೊಂಡಿರ್ತಾನ.
ಮತ್ ನೋಡ್ ಗೊತ್ತಾತಂದ್ರ ಆಕಿ ಬಿಟ್ಟು ಹೋಗಿಂದ ಮತ್ ಏನ್ ಮಾಡ್ತಿ ಹಿಂದಾಡ್ಸಿ?
ಈಗ ಏನು
ಎಲ್ಲಾ ಏನ ಬ- ಮೊದ್ಲ್ ಹೆಂಗ್ ಇದ್ ಹುಲಿ ಹೆಂಗ್ ಇದ್ದಿಪ್ಪ, ಈಗ ನೋಡ್ರಿ ಏನ್ ಗೀರ್ ಗೀರ್ ಎಲ್ಲಿಗ್ ಬಂದ್ ನಿಂತಿ ನೋಡ್.
ಹಾಂ, ಮತ್ತು ಹಂಗೆ ಅಂತಿದ್ದೆ ಕುಸ್ತಿ ಹಿಡಿದಂದ್ರೆ ಕುಸ್ತಿ ಹಿಡಿದ ಮ್ಯಾಲ ಮತ್ತೆ ಹಿಂಗೆ ಒಣಗಿದಂಗನೂ ಅಕ್ಕಾರ ಅಟ್ ಇದನ್ನೂ ಅಕ್ಕಾರ, ಅದೇನು ದಪ್ಪ ಯಾಕೆ ಬರ್ತೈತೆ?
ಹ ಹೌ
ಅದನ್ನ ಬೆಲ್ಲ ಬಿಟ್ಟು ಹಾಕಿ ನೀನು.
ಹೌದ್, ಮತ್ ಎಲ್ಲಾರ ಬಂದ್ ನೋ
ಈಗಾರು ಏನು ಕಸು ಐತಿ ತಗೋದ, ಪೈಲ್ವಾನ್ ಇದ್ದಂಗನ ಇದೇನಿ.
ಆದ್ರೂ ಅಂಕಲ್ ಅಂಕಲ್ ಅಲ್ಲಿ ನೀ ಒಂದ್ ಹಡದಿಂದ.
ಅಂಕಲ್ ಅನ್ಬ್ಯಾಡ, ನನಗೆ ಇನ್ನೂ ಐತಿ ಅದು.
ಹ್ಮ್
ಹುಣ್ಸೆ ಹಣ್ಣು ಮುಪ್ಪು ಆದ್ರೂ ಹುಳಿ ಮುಪ್ಪು ಆಗೋದಿಲ್ಲ, ಅದು ಗಾದೆ ಮಾತು ಐತಿ, ತಿಳ್ಕೊ ಅದನ್ನ.
ಹ್ಮ್. ಆದ್ರ ಪ್ರೀತಿ ಮಾಡಿ ಮೋಸ ಮಾಡ್ಬಾರ್ದಿತ್ತ ನೀನ್ ಮೊದ್ಲ.
ಈಗೇನು ಅದನ್ನ ಹಿಂದಿನ ತೆಗ್ದು ಹಾಕಿ ಈಗ ಮತ್ತು ಈಗ ಹಂಗ ನನ್ನ ಕಂಟಿನ್ಯೂ ಹೋಗೋಣ.
ಹಾ,
ಇಲ್ಲಿ ನೋಡಿಲ್ಲ,
ಅಲ್ಲೋಡಲ್ಲಿ ನಿನ್ ಮಗ ಈಗ ಬಡಗಿ ತಗೊಂಡ್ ಹೊಡ್ಯಾಕ್ ಬಂದಾನ.
ಹಾಂ, ನನ್ನ ಮಗ ಬಡಗಿ ಹಿಡ್ಕೊಂಡು ಅಡ್ಡಾಡ್ತಾನ ಅವಾಗ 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 ನನ್ನ ಕಾಯ್ತಾನವ.
ಹಾ, ಹಂಗ ಹೌದ.
ಹಾಂ, ಈಗಾರ ಏನಾಗೈತೆ ತಗೋ, ಇಲ್ಲೇ ಗೊಂಜಾಳ ಹೊಲಕ್ಕೆ ಹೋಗಿ ಬರೋಣ.
ಛೀ ಛೀ ಛೀ, ನೀ ಮೊದ್ಲಿಂದ ಏನು ಮರ್ತೇ ಇಲ್ಲಪ್ಪ.
ಮೊದ್ಲಿಂದು ಎಲ್ಲ ಅವ್ನು ಹೆಂಗೆ ಮರ್ಯಾಕತ್ತ ಹೇಳ ಅವನ.
ಹ್ಮ್
ಏ ಈಗೇನೇನು ಭಾಳ ಏನಿಲ್ಲ, ಇಲ್ಲ ಯಾರು ಇಲ್ಲ. ಈ ಕಡೆ ಕಡ್ಲಿ ಹೊಲಕ್ಕೆ ಹೋದಿವಿ ಅಂದ್ರೆ ಹುಳಿ ಹತ್ತತ್ತೆ, ಬ್ಯಾಡ.
ಹುಳಿ ಹತ್ತಿ ಮತ್ತೆ ತಿನ್ನಟ್ಟ ಜಿಂಗಿ ಆದಂಗ ಆಗಿ ಹೊಕ್ಕಿ ನೀನ್.
ಅದಕ್ಕೆ ಹುಳಿ ಹತ್ತತ್ತೆ ಅಲ್ಲಿ, ಬ್ಯಾಡ, ಇಲ್ಲೇ ಗೊಂಜಾಳ ಹೊಲಕ್ಕೆ ಹೋಗುಣ.
ಹ್ಮ್ ಗೊಂಜಾ ಪಂಜಾಳ ಏನ್ ಬೇಡ, ಕುಡಿಲಿ ಹೊಡಿಲಿ ಬಡಿಲಿ, ನನ್ ಗಂಡ ಚಲೋ ಅದಾನ, ಅವ್ನ್ ಕುಟ ಇರ್ತಾನಿ. ನೀನು ಹೆಂಗಾರ ಯಾಕಿರುವ ಅಲ್ಲೇಕ
ನೋಡು, ನಾ ಏನು ಹೇಳತ್ತೀನಿ, ಮೊದಲು ನೀ ಕೂಡ ನನ್ನ ಕೂಡ ಇದನ್ನ ಇದ್ದಾಕಿ ನೀನು, ನಿನಗೆ ನೋವು ಆತಂದ್ರೆ ನನಗೂ ಮನ್ಸಿಗೆ ಭಾಳ ನೋವು ಆಗ್ತೈತಿ.
ನೋಡಲ್ ಬಿದ್ದ ಗಿದ್ದ ನಿನ್ ಮಗ ಹಿಡ್ಕೊಂಡ್ ಬಾಯ್ತಾಗ.
ಈ ಕಡೆ ಬಾ ಯಪ್ಪ, ಈ ಕಡೆ ಈ ಕಡೆ ಬಾರೋ ಮಗನ, ಈ ಕಡೆ ಈ ಕಡೆ ಬಾ ಈ ಕಡೆ.
ಹೆಂಡ್ತಿನ ವಾಕಿಂಗ್ ಕರ್ಕೊಂಡ್ ಬರ್ಬೇಕಿಲ್ಲ ನಿನ್ ಹೆಂಡ್ತಿನ್ ನೋಡ್ದಂಗ ಆಕಿತ್ತ ನಾನು.
ಹೆಂಡ್ತಿನ ಕರ್ಕೊಂಬರ್ತಾನಂತ ಏನು ಅಚಾನಕ್ ಆಗಿ ನೀನು ಈಗ ಹಿಂಗೆ ದಿನಾನು ಸಿಗ್ತೇನಂತಂದ್ರೆ ಕರ್ಕೊಂಬರ್ತಾನ.
ದಿನಾ ಸಿಗ್ತೇನಲ್ಲ, ಈಗ ಸಾಕಟ್ ಹೊಡದ್ ಮನ್ಯಾಗ ಕುಡುದ್ ಉಳ್ಯಾಡಕತ್ತಾನ.
ಹ್ಞೂ
ನಾನ ನನಗ್ ಜನ್ಮ ಬ್ಯಾಸರಾಗಿ ಹೋಗಿ ಎಲ್ಲಾರ ಮನಿ ಬಿಟ್ಟು ಹೋಗ್ಲೇನ ಅನ್ನುವರಂಗ್ ಸುಮ್ ಬರಾತಿದ್ನಿ.
ಹಂಗೆ ಮನೆ ಬಿಟ್ಟು ಹೋಗ್ಬಾರ್ದು. ನಾ ಅದೇನಿಲ್ಲ ಇಲ್ಲ, ನಾ ಇರ್ತಂತ ಯಾಕೆ ಚಿಂತೆ ಮಾಡ್ತೀನಿ ನೀನು?
ಒಂದ್ ಫೋನ್ ಇಲ್ಲ, ಒಂದ್ ಏನಿಲ್ಲ, ಅದಿ ಅಂತೂ ಇಲ್ಲ, ಸತ್ತಿ ಅಂತೂ ಇಲ್ಲ. ಬರಾಮ್ ಮದ್ವಿ ಆಗಿ ಬಂಗಾರದಂತ ಗಂಡ ಮಗನ್ ಹಡದ್ ಬಿಟ್ಟಿ.
ಅಲ್ಲ,
ಈಗ ಬದೇನಂತಿ ನಾನ್ ಅದೇನ್ ನಿನಗ ಅಂತ ಹೇಳಿ ಕ್ಯಾಸ.
ಈಗಾರ ಏನಾಗೈತೆ ನಿನಗೀಗ? ಅದನ್ನೆಲ್ಲ ಈ ಫೋನ್ ಇಲ್ಲ, ಈ ಫೋನ್ ನಂಬರ್ ತತ್ತ. ಈಗ ಅಚಾನಕ್ ಆಗಿ ನೀನು ಭೇಟಿ ಆದಿ, ನಮಗೂ ಅಟ್ ಚಲೋನ ಆತು. ಮೊದ್ಲಿಂದ ಎಲ್ಲ ಟ್ರೀ ಟೇಕ್ ಆದಂಗೆ ಆಕ್ಕಾವು, ನೆನಪು ಆಗಾಕತ್ತಾವ ಮೊದಲೆಲ್ಲ ಅಲ್ಲಿ ಅಟ್ ಇದನ್ನದು ಮಾಡ್ಯಾಡಿದ್ದು.
ಹೌದ್, ನೆನ್ಪಾಗತ್ತ. ಮಾಡ್ಯಾಡಿದ್ವು ಎಲ್ಲಾ ನೆನ್ಪಕ್ಕಾವ್ ಬಿಡ, ನಿನಗ್ ನೆನ್ಪಾಗೋದಿಲ್ಲ ಅಂತ ಏನ್ ಮಾಡ್ಯಾವು.
ನೀ ಏನಿಲ್ಲ,
ಆತ ಹಿಂಗ ಬರ್ತೀನ ದಿನಾನು ಹಿಂಗ ಅಡ್ಡಾಡ್ತೀನಿ ನಿಜ ರೋಡಿಲ್ಲೇನ.
ಅದ ಹಿಂಗೆ ಅಡ್ಡಾಡ್ತೇನೆ. ಮತ್ತು ನೀನು ಬೇಸಾಗಿ ನೋಡಿ ಈಗ ಮೊದಲಿನ್ಕಿಂತ ಆತ.
ಆ ಕುಡುದ್ರ ಕುಡಿವಲ್ಲ, ಹೊಟ್ಟಿಗ್ ಮಾತ್ರ ಬೇಸತ್ತಂದ್ ಹಾಕ್ತಾನ ಹೋಗ್. ಏ ಮಮ್ಮಿ ಅಂತತಲ್ಲ ಅದ್ ಈಗ ನಂಗ.
ಹಾಂ, ಅವಂಗ ರೂಢಿ ಕಲ್ತ ನಾವು,
ಎಷ್ಟೋ ಮಾಡಿದ್ರು ನಿಂದ ಅಲ್ ಮತ್ತ.
ಅದಕ್ಕೆ ರೂಢಿ ಕೊಟ್ಟನಿ. ಈಗ ನಿನಗೆ ಬಿಟ್ಟು ಬೇರೆದವ್ರಿಗೆ ಅನ್ನಂದ್ರೆ ಅಂದಾನು.
ಹ್ಮ್ ಅವ್ರ ಮಮ್ಮಿಗೆ ನನಗ್ ಅವ್ರ ಮಮ್ಮಿ ಇದ್ದ ನನ್ನ ಮಮ್ಮಿ ಅಂದ್ರ ಹೊಡೆದ್ ಹಿಡ್ದ ನೋಡಕಿ ಅವ್ರ ಮಮ್ಮಿ.
ಏ ಇಲ್ಲ, ದೊಡ್ಡವ್ರಿಗೆ ನಾವು ಹಂಗೆ ಇದನ್ನ ಕೇಳ್ತೀವಿ, ಇಬ್ರು ಸಾಲ್ಕೊಲ್ ಅದೇವ್ ನಾವು.
ಕರಿ ಕರಿ ನೋಡಲ್ಲಿ, ಅವನ್ ಹೆಸರು ಏನ, ಅವನ್ ಹೆಸರು ಏನ್, ಆ ಕಡೆ ಹೊಂಟ ನೋಡು.
ಏ ಅವ್ ಅವನ ಹೆಸರು
ಏನ್ ವಿಚಾರ ಮಾಡತ್ತಿ ನಿಂತ?
ಇಲ್ಲ, ಮತ್ತೇನು ಇಲ್ಲೇ ಗೊಂಜಾಳ ಹೊಲಾನು ಐತಿ.
ನಿನಗ್ ಗೊಂಜಾ ಹೊಲ, ಜ್ವಾಳದ ಹೊಲ, ಗೋಧಿ ಹೊಲ, ಕಡ್ಲಿ ಹೊಲ ಇಂತಾವ್ ನೆನ್ಪಕ್ಕಾವ್ ನಿನಗ?
ಮತ್ತು ನೀನ್ ನೀನು ನೋಡಿದ ಗುಲ್
ಏನ್ ಹೆಂಡ್ತಿಯರ್ ನಿನ್ ಕೊಟ್ಟಾಳೇನ್ ಇಲ್ಲ, ಬರೀ ಅದನ್ನ ಅಂತೀಯಲ್, ನೆನ್ಪಾದ್ ಕೂಡ್ಲಿ ಸಿಕ್ಕಿದ್ ಕೂಡ್ಲಿ ಅದ್ನ.
ಭಾಳ ದಿನಕ್ಕೆ ಇದನ್ನ ಅಂತಿ. ಕಷ್ಟ ಸುಖ ಗೊಂಜಾಳ ಹೊಲ್ದಾಗ ಕಡ್ಲಿ ಹೊಲ್ದಾಗ ಮಾತಾಡಕ್ ಬರಲ್ಲ, ಗೊಂಜಾಳ ಹೊಲ್ದಾಗ ಮಾತಾಡಕ್ ಬರ್ತೈತಿ. ಭಾಳ ದಿನಕ್ಕೆ ಪ್ರೀತಿಯಿಂದ ನಡ್ಕೋಬೇಕಲ್ಲ.
ಹೌದನ? ಹಾ ಹಾ
ಇಲ್ಲಿ ರೋಡ್ನ್ಯಾಗೆಲ್ಲ ಸರಿ ಆಗುಲ್ಲವ, ಅವಕ್ಕೆ ಗೊಂಜಾಳ ಹೊಲಕ್ಕೆ ಹೋಗ್ಬೇಕು.
ಹೌದನ? ಹೌದನ?
ಹಾಂ, ಹಂಗಾರೆ ನೀನು ನಾನು ಇವ್ನು ಹೋಗಿ ಹುಡ್ಗನ್ ಹೋಗಿ ಬಿಟ್ಟು ಬರ್ತಾನೆ, ಇಲ್ಲೇ ಇರ.
ಹ್ಮ್ ಹ್ಮ್
ಅದು ಗೊಂಜಾಳ ಹೊಲ್ದಾಗ ಅಟ್ ಮಾತಾಡೋದೈತಿ.
ಹ್ಮ್ ಮಾತಾಡ್ತೀನಿ ಮಾತಾಡ್ತೀನಿ, ಏನ್ ಮಾಡ್ತೀಯ ನೋಡುನ್ ಹೋಗ್.
ಹಾಂ ಹ್ಞೂ, ಇಲ್ಲೇ ಇರ.
ಲಘು ಬಾ, ನಿನ್ ನಂಬರ್ ಕೊಟ್ ಹೋಗಿ, ನನ್ ಕಡೆ ಫೋನ್ ಇಲ್ಲ, ಏನ್ ಮಾಡ್ಲಾನ?
ಹ್ಞೂ, ಲಗುನ. ಹಾಂ, ನಂಬರ್ ಕೊಟ್ಟು ಹೋಗ್ಲಿ.
ನಂದಾರ ನಂಬರ್ ತಗೊಂಡ್ ಹೋಗ.
ಹಾಂ, ಹೇಳು ನಂಬರ್.
ಡಬಲ್ ಸಿಕ್ಸ್ ಡಬಲ್ ಸಿಕ್ಸ್ ಒಟ್ಟ ಹತ್ ಸತ ಸಿಕ್ಸ್ ನೋಡ.
ಹಾಂ ಹಾಂ, ಹತ್ತು ಸಲ ಸಿಕ್ಸ.
ಹ್ಮ್
ಹಾಂ, ಮತ್ತು ಅದಕ್ಕೆ ನಾನು ಜೀರೋದು ಇಲ್ಲೇ ಇಲ್ಲ, ಬರೀ ಸಿಕ್ಸ ಅಂತ ಇಟ್ಕೊಂಡ್ಬಿಟ್ಟಿಯಲ್ಲ.
ಹಾ, ಸಿಕ್ಸ್ ಸಿಕ್ಸ್ ನಂಬರ್ ಅನ್ನ ಅದಾವು. ಫೋನ್ ಚಾರ್ಜ್ ಇಟ್ಟು ಮನ್ಯಾಗ ಬಿಟ್ಟು ಬಂದೆ ನಾನ.
ಹಾಂ
ನೆನಪಿಲೆ ಮನಿಗ್ ಹಚ್ಗಿಚ್ಚಿ ನನ್ ಗಂಡ ಕುಡುದ್ ನಿಷೇಧ ಎತ್ಗಿತ್ಯಾನ.
ಹಾಂ ಹ್ಞೂ ಹಾಂ, ಬಂದಟ್ಟು ಸಿಗಿಸ್ತೇನೆ ತಗೋ ನಾನು.
ಇಲ್ಲೇ ಲಗೂಟ್ನ ಬಾ, ನಿಂತಿರ್ತಾನ ನಾನ್ ಇಲ್ಲೇ.
ಲಗುನ ಬರ್ತೇನೆ.
ಹೋದ್ನು ಹೋದ್ನು ಹೋಗ್ವಲ್ನಕ ಆದ್ರೂ ಬೇಷ್ ಆಗ್ಯಾನ ನೋಡಿ ಈಗ, ಚಲೋ ಆಗ್ಯಾನ. ಮೊದ್ಲು ಅಂತಿಂತ ಕೆಲ್ಸ ಮಾಡ್ತಿದ್ನು, ಕುಡಿದಿಲ್ಲ ಪಡಿದಿಲ್ಲ, ಚಲೋ ಅದಾನ. ನನ್ ಸುಳ್ಳ ನನ್ ಕೈಯಾಗ ಇದ್ದಿದ್ದನ್ನ ಪ್ರೀತಿ ಮಾಡಿದ್ದನ್ನ ನಮ್ ಮನ್ಯಾಗ ನಮ್ಮ ಮಾವನ್ ಮಾತು ಕೇಳ್ಬಾರ್ದಿತ್ತ. ನಮ್ಮ ಮಾವನ್ ಮಾತ್ ಕೇಳಿ ಇದನ್ ಪ್ರೀತಿ ಮಾಡೋದನ್ನ ದೂರ್ ಮಾಡ್ಕೊಂಡ್ ಬಿಟ್ನಿ ನಾನ್. ಈಗ ನೋಡ್ ಹೆಂಡ್ತಿನ್ ಮಾಡ್ಕೊಂಡ್ ಹೆಂಗ್ ಅದಾನ್ ನೋಡು, ರಾಮ್ ಮಸ್ತ್ ಅದಾನ್ ಬಿಡ. ಇದ್ರ ನನ್ ಗಂಡನ್ ಕಡೆಯಿಂದನು ಏನು ಸುಖ ಇಲ್ಲ, ಕುಡದ್ ನಿಷೇಧಾಗ ಬಂದ್ ಬರೇ ದಬ್ಬ ಬೀಳ್ತತಿ. ಇವ್ನ್ಲಿಂದನ ಅರ ಅರ್ಧ ಏನಾರ ಒಂದ್ ಹೆಣ್ಣರ ಒಂದ್ ಗಂಡರ ಹುಟ್ಟಿದ್ರರ ಚಲೋರ ಆಕ್ಕೇತಿ.
ನೋಡೋನ್ ಬರ್ಲಿ, ಬರ್ತೇನಂದಾನ. ಅಲ್ಲಿ ಮಠ ತಾಡದ್ ಕ್ಯಾಸ ಹಂಗಟ್ ಹಿಂಗಟ್ ಮಾಡಿ ಅವ್ನ ಹೆಂಡತಿನ ಬಿಡಿಸಿ ಅವ್ನ ಹೆಂಡತಿನ ತವ್ರ ಮನಿ ಬೇಕಾದ್ರ ಕಳಸ್ವಲ್ನಕ್ ನನ್ನ ಹೋಗಿ ಕರ್ಕೊಂಡ್ ಇಟ್ಕೊಲ್ನಕ್ ಹಂಗ ಮಾಡಿಬಿಟ್ರ ಆತಿ. ಈಗ ಇವ್ನ ಕಡೆ ಬರ್, ಯಾವಾಗ ಬರ್ತಾನ? ವಾ, ಇನ್ನೂ ಅಲ್ಲೇ ನಿಂತಾನ ಇಲ್ಲಿ. ವಾ, ಲಘು ಬರ್ಬೇಕಿಲ್ಲ, ಯಾರ ಬಂದ್ಗಿಂದ ನನ್ಗಾರ ಹೆದರಿಕೆ ಬರ್ತೈತಿ.
ಹ್ಞೂ ಏನು ಅಲ್ಲ, ನನ್ನ ಮಗನ ಕರ್ಕೊಂಡು ಹೋದ್ರೆ ನನ್ನ ಹೆಂಡ್ತಿ ಮತ್ತೆ ಎಲ್ಲಿ ಹೊಂಟಿ ಅಂತ ಕೇಳಿರ ಹೊಳ್ಳಿ ಅದಕ್ಕೆ ಕರ್ಕೊಂಡು ಬನ್ನಿ ಅವನ.
ಅದಕ್ಕೆ ಕರ್ಕೊಂಡು ಬಂದೀನ. ಅಲ್ಲೇ ನಿಂದ್ರಿಸ್ ಬಾ ಅವ್ನ್ ರೋಡಿನ ಕಡೆ.
ಹ್ಞೂ ಇಲ್ಲೇ ನಿಂದ್ರಪ್ಪ, ಎಲ್ಲಿ ಹೋಗ್ಬೇಡ.
ಅಲ್ಲೇ ನಿಂದ್ರ ಪುಟಾಣಿ, ಅಲ್ಲೇ ನಿಂದ್ರ.
ಹ್ಞೂ ಹಾಂ ಎಲ್ಲಿ ಹೋಗ್ಬೇಡ.
ಹ್ಮ್
ಹ್ಞೂ ಏನು ನೋಡು, ನನ್ಕಿಂತ ಹುರುಪದಿ ಬಿಡಿ ಈಗ.
ಊರ್ಪದಿ ಅಲ್ಲಿ ಯಾರ ಬಂದ್ಗಿಂದ್ರ. ಯಪ್ಪ, ಎಲ್ಲಿ ಕರ್ಕೊಂಡ್ ಹೊಂಟಿಯ?
ಇಲ್ಲೇ ಇಲ್ಲೇ
ಇಲ್ಲಿ ಇಲ್ಲಿ
ಇಲ್ಲೇ.
ಇದ್ರಾಗ
ಹ್ಞೂ ಇದ್ರಾಗ ನಮ್ಮ ಮತ್ತೆ ಎಲ್ಲಿ ನೀನು?
ನಡಿ.
ಏ ಲಗುನ ತೆಗಿ ಆಯ್, ನೀ ಏನಲ್ಲಿ ಮಂದಿದು ಯಾರು ಇರ್ತಾರೋ ಗೊತ್ತಾಗುದಿಲ್ಲ. ಪಟ್ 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 ತೆಗಿ ನೀನು. ಹಾಂ ಚಾಲು ಮಾಡೋಣ. ಹಾಂ ಯಾಕೋ ಮಾತಾಡೋದಿಲ್ಲ. ಹಾಂ ಇದಕ್ಕೆ ಬರ್ತದ, ಸುಮ್ಮನೆ ಇರೋ, ಸುಮ್ಮನೆ ಲಗುನ. ಹಾಂ ನಡಿ ನಡಿ ನಡಿ. ಏನು
ಬನ್ನಿಪ್ಪ, ಇಲ್ಲಿ ನೋಡು, ಹುಡುಗ ಇಲ್ಲೇ ನಿಂತೈತಲ್ಲ ಇದು.
ಅಯ್ಯ ಇಲ್ಲೇ ನಿಂತಿದ್ದೀನಿ ನೀನ ಮನಿಗೆ ಮನಿಗೆ ಎಲ್ಲ ಇಲ್ಲೇ ನಿಂದ್ರ ಅಂತಿದ್ದೀನಲ್ಲಪ್ಪ ನಿಂಗೆ.
ಹ್ಮ್
ಏನು ಸುಸ್ತು?
ಅಲ್ಲೇ ನಿಂತಾನ ಅವ. ಅದಕ್ಕ ಈಗ ನೋಡು, ಸುಸ್ತೇನಾಗಿಲ್ಲ.
ಹ್ಞೂ ಸುಸ್ತಾತನ ಭಾಳ.
ಅವ್ರ ಅವ್ವನ್ ಮುಂದ್ ಹೇಳೈತ್ ನೋಡ ಹುಡುಗ ಹೋಗಿ.
ಹಾಂ
ಅವ್ರ ಅವ್ವನ್ ಮುಂದ್ ಹೇಳಿ ನೋಡ್, ಬಡಗಿ ತೊಗೊಂಡ ಬಂದತ್ತ ನೋಡಿ ನಿನಗ.
ಅವೇನು ಹೇಳೋದಿಲ್ಲ ಬಾ, ಅವೇನು ಅವ್ನು ಗೊತ್ತು ನನ್ನ ಅದಲ್ಲ.
ಇಷ್ಟ ಮತ್ತೆ ಇಷ್ಟನ ಈಗ
ಮತ್ತೇನು ಇಷ್ಟ ಅಂದ್ರೆ ನನ್ ಚಲೋ ಆಗ್ಲಿಲ್ಲ ಅದ.
ಚಲೋ ಆಗ್ಲಿಲ್ಲಲ್ಲ.
ಹಾಂ ಹಾಂ ಬೇಸಾತಲ್ಲ ಅದ್ರಾಗಲ್ಲ ಹಂಗಾತ. ಮತ್ತು ಅರ್ಜೆಂಟ್ ಅರ್ಜೆಂಟ್ ಅಂದ್ರೆ ಮತ್ತೆ ಎಲ್ಲ ಹಿಂಗೆ ಆಗುವ ನಾವು
ಮತ್ ಒಂದ್ ಮನಿ ಮಾಡಿ ಇಟ್ಟು ಬಿಡು ನಾನು ಸುಮ್ನ ನನ್ ಗಂಡನ್ ಬಿಟ್ಟು ಬಂದ್ ಬಿಡ್ತಾನ.
ಹಂಗೆ ಮಾಡ್ತೀವಿ.
ಹ್ಮ್ ಆದ್ರೂ ಯಾಕೋ ಬೇಜಾರ್ ಅನ್ಸಾತತ್ತಪ್ಪ.
ಯಾಕ ಸುಮ್ಮನೆ ಬೇಜಾರು ಅನ್ನಿಸ್ತೈತನ?
ಹ್ಮ್
ಏನು ಬೇಜಾರು ಏನು ತಗೋ, ಇದು ಈಗ ಒಟ್ಟು ಖುಷಿ ಆತಿಲ್ಲ ಈಗ.
ನೀರಡ್ಸಿ ಆಗಿ ಹೋಗೈತಿ, ನೀರ್ ಕುಡಿತಾನ ಬಂದಿದ್ನಿ.
ನೀರು ಕುಡಿ, ಮೊದಲು ನೀರು ಕುಡಿ. ಒಟ್ಟು ಖುಷಿ ಆದ ಏನಿಲ್ಲ ಈಗ.
ಖುಷಿ ಆಗೇತಿ.
ಹಾಂ
ನೀನು ನಿನ್ ಹೆಂಡತಿ ಹೇಳ್ಬೇಡ.
ನಾ ಯಾಕೆ ಹೇಳಿದ್ನಲ್ಲ.
ಮನ್ಯಾಗ ನಿನ್ ಹೆಂಡತಿ ಕೂಡ ನೀನು ಚಲೋ ಇರ.
ಹಾಂ
ನಾನು ನನ್ ಗಂಡನ್ ಬಿಟ್ಟು ಬರೋದಿಲ್ಲ.
ಹ್ಞೂ ಅದಕ್ಕೆ
ನಾನು ನನ್ ಗಂಡನ್ ಕೂಡ ಚಲೋನೇ ಇರ್ತಾನಿ.
ಹಾಂ
ದಿನಾ ಬಂದ್ ಬಿಡ್ ಹಿಂಗ.
ನಿನ್ನ ಬರ್ತಾನೆ ಇದೇ ಟೈಮ್ಕನ, ಯಾರಿಗೂ ಹೇಳಬೇಡ.
ಹ್ಮ್ ಇದ ಟೈಮ್. ಹ್ಮ್
ನಾಳಿಂತ್ರ ನನ್ನ ಮಗನ ಬಿಟ್ಟೆ ಅಟ್ ಕೆಲಸ ಐತೆ ಅಂತ ಹೇಳಿ ಬಂದ್ಬಿಡ್ತಾನೆ ನಾನು.
ಹ್ಮ್ ಹಂಗ ಹೇಳ್ ಬರ್ತಿ.
ಹಂಗೇನು ನಡಿತೈತಿ, ನಾವಿಬ್ರು ಸಾಲ್ಕುಲ್ ಅದೇನೋ.
ಇದ ಗೊಂಜಾಳ ಹೊಲಕ್ಕ ಬರೋದನ್ನ ಇಬ್ರು ಕೂಡಿ ಮತ್ತು.
ಮತ್ತೇನು ಇಲ್ಲೇ ನನಗೆ ಗೊಂಜಾಳ ಹೊಲ ಇಲ್ಲಿ ಕರೆ ನಾಳೆಗೆ ಜೋಳದ ಹೊಲಕ್ಕೆ ಹೋಗೋಣ.
ಹ್ಮ್ ಅಯ್ಯೋ, ಎಲ್ಲೆಲ್ಲಿ ಕರ್ಕೊಂಡ್.
ಹಾಂ ಗೊಂಜಾಳ ಅದು ಆಗಲಿಲ್ಲ ಅಂದ್ರೆ
ಆದ್ರೂ ನನ್ ಗಂಡಗ್ ಮೋಸ ಮಾಡೇನೇನ ಅಂತ ಅನ್ಸಿ ಬಾಳ್ ಫೀಲ್ ಆಗತೈತಿ.
ಏನು ಬಿಡು, ಮೊದಲಿನ ಹಂಗೆ ಟೈಪ್ ನೋಡಿ ನೀನು ಭಾಳ ಮೊದಲಿನಕ್ಕಿಂತ ಸುಖ ಅದು ಬೆಸ್ಟ್ ಕೊಡ್ತೀನಿ ನೋಡಿ.
ಹೌದು, ಕೊಡಾಕತ್ತೈತಿ.
ಹಾಂ
ಆತ್ ಹೋಗಿ, ನಿನ್ ಮಕ ನೋಡಾಕ ಆಗತಿಲ್ಲ ನನಗ.
ಯಾಕೆ ಅದ್ಯಾಕೆ ಮಕ ಆಗಲ್ಲ? ಮತ್ತೆ ಇದೇ ಮಕ ಅಲ್ಲ ನೀನು ನೋಡಿದ್ದಲ್ಲ, ಯಾಕೆ ಇದಾಕತನ ಬೇಜಾರು ಆಕತನ?
ಆದ್ರೂ ಏನೋ ಒಂಥರ ಭಯ, ನನ್ ಗಂಡಗ್ ಮೋಸ ಮಾಡಿದ್ನಲ್ಲ ಅನ್ನೋದು ಫೀಲ್ ಆಗಾಕತ್ ಬಿಟ್ಟೈತಿ ನೋಡ್.
ನಿನ್ನ ಗಂಡ ದಬ್ಬ ಬೀಳಿಲ್ಲ ಅಂದ್ರೆ ನೀ ಯಾಕೆ ಮೋಸ ಮಾಡ್ತಿದ್ ಬಿಡು.
ಹ್ಮ್
ಅದು ಕುಡ್ದು ಬಂದು ದಬ್ಬ ಬಿದ್ದಾರ ಅದ್ರ ಕಡೆಯಿಂದ ಏನಾಗೋದು? ಅವನು
ಆದ್ರೂ ಕುಡ್ದ್ ಬಂದ್ ದಬ್ ಬೀಳ್ಲಿ, ನಾನ್ ಹೊಡೀಲಿ ಬಡೀಲಿ, ನೀ ಐದ್ ನಿಮಿಷದ ಸುಖ ಪೂರ್ತಿಯಾಗ ನೀ ಮಾಡಿ ಹೋಗ್ಬಿಡ್ತಿ.
ಹ್ಮ್
ಸಾಯಿ ಮಠ ಜೊತೆಗಿರೋದ್ ನನ್ ಗಂಡನ ಅಲ್ಲ ಅನ್ಕೋತ.
ಹ್ಮ್ ಅವನ್ ಕೂಡ ನನ್ನ ಇರು ನೀನು ಇಲ್ಲ ಅನ್ನತ್ತಿಲ್ಲ, ಇದನ್ನ ಹೇಳಬೇಡ ಅತ್ತೆ ಗಪ್ಚುಪ್ ಇರ್ಬೇಕು ಹಿಂಗೆಲ್ಲ ಅಂತಾವೆಲ್ಲ ಅವ್ರು.
ಹ್ಮ್. ಹೌದಾ?
ಹ್ಮ್ ಹಾ ಬರ್ಲಿ ನಾನ?
ಆತ್ ಹೋಗ್ ಹೋಗ. ಹ್ಮ್ ನಾನ್ ಬರ್ತಿ ಬಾ ಬಾ.
ಹುಷಾರ್ ನೋಡ, ಹುಷಾರ್ ಹೋಗ.
ಹ್ಮ್.
ಎಲ್ಲಿಕರ್ ನಾನು ಬರ್ಲಿ, ನಾ ಬೇಕಾರೆ ಗಾಡಿ ತೊಗೊಂಬರ್ತದ, ನೀ ಬೇಕಾರೆ ನಿಂದ್ರ ಕಳ್ಸಿ ಬರ್ತಾನೆ.
ಅವ್ರು ನಿನ್ ಮಗ ಕಲ್ ತಗೊಂಡ್ ಹೊಡ್ಯಾಕ್ ನಿಂತಾನ ನಿನ್ ನೀ ಬಾಳ್ ಮಾತಾಡಿದ ಕಲ್ಲ ತಗೊಂಡ್ಬಿಡ್ತಾನ ನಿನ್ನ.
ಹಾ ಹಂಗೇನಿಲ್ಲ, ಅವ ನೋಡಲ್ಲ, ಅವ್ನ ಕಲ್ಲು ಬಡಿಗಿ ಗಿಡಿಗಿ ಎಲ್ಲ ಆಟ ಆಡ್ತಾನ ಅವ, ಅಂಥದ್ದು ಏನಿಲ್ಲ.
ಹೌದನ?
ಅವನು ಈಗ ಎತ್ಕೊಂಡು ಹೋಗುದಿಲ್ಲ, ಮನ್ಯಾಗ ಹೋಗಿ ಇದನ್ನ ಜಳಕ ಹೊಡಿಬೇಕಲ್ಲ.
ಹ್ಮ್.
ಬಾರಪ್ಪ, ಏ ಬಾ ಹೋಗುನ್ ಬಾ ಏನ್ ಮನೆಗೆ.
ಹ್ಮ್.
ಆ ಕಟ್ಗಿ ತೊಗೊಂಬರ್ತೀನ. ಹಾ ಕಟ್ಗಿ ತೊಗೊಂಡ್ ಕಾಸ ಹಾ ನೀನು ಹೋಗಿ ಹಿಂಗ ಹುಷಾರ್ ಹೋಗಿ ನೋಡ್, ಕಾಲಾಗ ನೋಡ್ಕೊ ಏನ್ ನೋಡ್ಕೊ.
ಆತ್ ತಗೋ, ನಾ ಹೋಗ್ಲೇನ್? ಹ್ಮ್. ಆತ್ ತಗೋ, ಸಿಕ್ಕಿದ್ ಚಲೋ ಆತ್. ನೀನು ಏನ್ ಮಾಡ್ಕೋದಿಲ್ಲ, ಏನಾರ ತಲಿ ಕೆಟ್ಟ ಏನ್ರ ಮಾಡ್ಕೋಬೇಕ್ ಅನ್ನೋಂಗ ಹೊಂಟಿದ್ನಿ, ಮತ್ತ್ಯಾಕ ನೀನ ಸಿಕ್ಕಿಯಲ್ಲ.
ಹಾ ಹಂಗೆಲ್ಲ ಮಾಡ್ಕೊ. ಹ್ಮ್ ಹಂಗೆಲ್ಲ ಮಾಡ್ಬೇಡ, ಹುಷಾರ್ ನೋಡ.
ಆತ್ ತಗೋ. ಹ್ಮ್. ಹಾ ಹಾ ಆತ್ ತಗೋ.
ಹ್ಮ್ ಹೋಗೋಣ ಬಾಪ್ಪ.
ಫೋನ್ ಮಾಡ, ಫೋನ್ ಮಾಡುದ್ ನಿನ್ ಹೆಂಡ್ತಿ ಇಲ್ದಾಗ ಮಾಡುದ್ ಮರಿಬೇಡ.
ಮಾಡ್ತಾನ ಮಾಡ್ತಾನ. ಹಾ ಮಾಡ್ತಾನ ಮಾಡ್ತಾನ.